ಭಾರತದ ವಾಸ್ತುಶಿಲ್ಪದ ಬಗ್ಗೆ ಮಾತನಾಡುವಾಗ ಮಹಾರಾಷ್ಟ್ರದ ಎಲ್ಲೋರಾ ಗುಹೆಗಳಲ್ಲಿರುವ ಕೈಲಾಸ ಮಂದಿರದ ಬಗ್ಗೆ ತಪ್ಪದೆ ಹೇಳಬೇಕು. ಇದು ಕೇವಲ ದೇವಾಲಯವಲ್ಲ, ಇದು ನಮ್ಮ ಭಾರತೀಯ ಇಂಜಿನಿಯರಿಂಗ್ ಮತ್ತು ಕಲೆಯ ಅದ್ಭುತ ಸಾಧನೆ. ನಮಸ್ಕಾರ ವೀಕ್ಷಕರೇ, ಫ್ಯಾಕ್ಟ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾರಾಷ್ಟ್ರದ ಔರಂಗಾಬಾದ್ ಬಳಿಯ ಎಲ್ಲೋರಾ ಗುಹೆಗಳ ಬಗ್ಗೆ ತಿಳಿಯೋಣ. ಇದು ಹಿಂದೂ ದೇವರಾದ ಶಿವನ ದೇವಾಲಯ. ಹಿಮಾಲಯದ ಕೈಲಾಸ ಪರ್ವತವನ್ನು ಭೂಮಿಯ ಮೇಲೆ ಬಂದಂತೆ ಇದನ್ನು ನಿರ್ಮಿಸಲಾಗಿದೆ. ಇದನ್ನು ಎಂಟನೇ ಶತಮಾನದಲ್ಲಿ ರಾಷ್ಟ್ರಕೂಟ ವಂಶದ ರಾಜನಾದ ಒಂದನೇ ಕೃಷ್ಣನು ಕಟ್ಟಿಸಿದರು. ಇತರ ದೇವಾಲಯಗಳಿಗಿಂತ ಇದು ಸಂಪೂರ್ಣವಾಗಿ ಭಿನ್ನ ಮತ್ತು ವಿಶೇಷವಾಗಲು ಎರಡು ಪ್ರಮುಖ ಕಾರಣಗಳಿವೆ. ಇಡೀ ದೇವಾಲಯ ಒಂದೇ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಸಾಮಾನ್ಯವಾಗಿ ದೇವಾಲಯಗಳನ್ನು ಸಣ್ಣ ಕಲ್ಲುಗಳನ್ನು ಜೋಡಿಸಿ ಕಟ್ಟಿಗೆ ಅಥವಾ ಸಿಮೆಂಟ್ ಬಳಸಿ ಕೆಳಗಿನಿಂದ ಮೇಲೆ ಕಟ್ಟುತ್ತಾರೆ. ಆದರೆ ಕೈಲಾಸ ಮಂದಿರ ಹಾಗಲ್ಲ. ಇದು ಪೂರ್ತಿಯಾಗಿ, ಅಂದರೆ ಇದರ ಬೃಹತ್ ಗೋಪುರ, ಮಂಟಪಗಳು, ಕಂಬಗಳು ಮತ್ತು ಎಲ್ಲ ಸೂಕ್ಷ್ಮ ಕೆತ್ತನೆಗಳು ಇವೆಲ್ಲವೂ ಕೇವಲ ಒಂದೇ ಒಂದು ಬೃಹತ್ ಬಂಡೆಯನ್ನು ಕೆತ್ತಿ ತಯಾರಿಸಲಾಗಿದೆ. ಇದನ್ನು ಏಕಶಿಲಾ ರಚನೆ ಎಂದು ಕರೆಯುತ್ತಾರೆ. ಈ ದೇವಾಲಯವನ್ನು ಕೆತ್ತಲು ಶಿಲ್ಪಿಗಳು ಮೊದಲು ಒಂದು ಬೃಹತ್ ಬೆಟ್ಟದ ಕಲ್ಲನ್ನು ಆಯ್ದುಕೊಂಡು ಅದರ ತಲೆಯ ಭಾಗದಿಂದ ಕೆತ್ತನೆಯನ್ನು ಪ್ರಾರಂಭಿಸಿ ನಿಧಾನವಾಗಿ ಕೆಳಗೆ ಬರುತ್ತಾ ದೇವಾಲಯದ ಆಕಾರವನ್ನು ಹೊರಗೆ ತೆಗೆದಿದ್ದಾರೆ. ಇದು ಸಾಮಾನ್ಯ ಕಟ್ಟಡ ನಿರ್ಮಾಣಕ್ಕೆ ವಿರುದ್ಧವಾದ ವಿಧಾನ. ಇದರರ್ಥ ಇಂಜಿನಿಯರ್ಗಳು ಮೊದಲೇ ಸಂಪೂರ್ಣ ದೇವಾಲಯದ ವಿನ್ಯಾಸವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಒಂದು ಸಣ್ಣ ತಪ್ಪು ಆಗದಂತೆ ಕೆಲಸ ಮಾಡಬೇಕಿತ್ತು. ಇದು ಅವರ ಅದ್ಭುತ ಬುದ್ಧಿಶಕ್ತಿ ಮತ್ತು ಕರಕುಶಲತೆಗೆ ಸಾಕ್ಷಿ. ಸುಮಾರು ಎರಡು ಲಕ್ಷ ಟನ್ಗಿಂತಲೂ ಹೆಚ್ಚು ಕಲ್ಲನ್ನು ತೆಗೆದುಹಾಕಿದ ನಂತರ ಕೇವಲ ಸುತ್ತಿಗೆ ಮತ್ತು ಉಳಿಗಳನ್ನು ಬಳಸಿ ಈ ಬೃಹತ್ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಈ ಕಾರಣಕ್ಕಾಗಿಯೇ ಕೈಲಾಸ ಮಂದಿರವನ್ನು ಇಂದಿಗೂ ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ಆಕರ್ಷಕವಾದ ಏಕಶಿಲಾ ವಾಸ್ತುಶಿಲ್ಪದ ಅದ್ಭುತ ಎಂದು ಪರಿಗಣಿಸಲಾಗುತ್ತದೆ.